ಸ್ವೀಪ ಕೆಳಗಿಡ್ತೀರಾ ಈಗ ಇದು ಎರಡನೇ ಸರಿ ನನ್ನ ಗಮನಕ್ಕೂ ಇದು ಬಂದಿರುವಂಥದ್ದು ಮೊದಲನೇ ಸರಿ ಏನಿದು ಮಾಡಿದಾಗ ಇಮಿಡಿಯೇಟ್ ಆಗಿ ವರದಿ ಕೊಡಬೇಕು ಅಂತ ಸರ್ಕಾರದಿಂದ ಬಂದಿತ್ತು ಆಗಿನ ಜಿಲ್ಲಾಧಿಕಾರಿಗಳು ಮತ್ತು ಸಿ ಓರೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಆವಾಗ ಸಿ ಓರೇನೆ ಇದಕ್ಕೆ ನೋಡ್ಕೊತಿದ್ದಂಥದ್ದು ಮಾಡಿ ಒಂದು ಸಮಿತಿ ಅಂತ ಮಾಡಿದ್ದಾರೆ ಎಲ್ಲ ಇಂಜಿನಿಯರ್ಸ್ನೂ ಮಾಡಿದ್ದಾರೆ ಈಗ ಗುಡ್ಡ ಕುದ್ದಿರೋದು ಹೌದು ಇಷ್ಟು ಮಳೆ ಜಾಸ್ತಿ ಬಂದಿರೋದು ಹೌದು ಬಟ್ ಇದು ನಿಜವಾಗ್ಲೂ ಮಾನವ ನಿರ್ಮಿತನ ಅಥವಾ ಏನಾದ್ರು ಬೇರೆಯವ್ರ ರಚಾತುರಿದಿಂದ ಆಗಿರುವಂಥದ್ದು ಯಾರ್ದಾದ್ರು ತಪ್ಪಿದೆಯಾ ಅಂತ ನೋಡೋದಕ್ಕೆ ಒಂದು ಕಮಿಟಿ ರೀತಿ ಮಾಡಿದ್ರು ಆ ಕಮಿಟಿದು ಒಂದು ವರದಿ ಬಂತು ಅದರಲ್ಲಿ ಏನಾಗಿದೆ ಯಾವುದೇ ಒಂದು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನಿಂದ ಆಗಲಿ ರಸ್ತೆ ಮಾಡಿರೋದು ಎಲ್ಲ ಕರೆಕ್ಟಾಗಿದೆ ಯಾವುದು ಬೇರೆ ರೀತಿ ಇದು ಮಾಡಿಲ್ಲ ಅಂತ ಇನಿಷಿಯಲ್ ರಿಪೋರ್ಟ್ ಕೊಟ್ಟರು ಅದ್ರ ಬೇಸಿಸ್ ಮೇಲೆ ಇದೆಲ್ಲ ಬಂದಮೇಲೆ ಈಗ ತಮ್ಗಳ್ಗೂ ಗೊತ್ತು ಇಲ್ಲ ಆ ರೀತಿ ಏನೋ ಆಗಿದೆ ಮತ್ತೊಂದು ಸರಿ ವೆರಿಫೈ ಮಾಡಿ ಅಂತ ಬಂದಾಗ ಈಗ ಸಿ ಓರ ಒಂದು ನೇತೃತ್ವದಲ್ಲಿ ಇನ್ನೊಂದು ನಾವು ಒಂದು ಸಮಿತಿ ಮಾಡಿ ಹಾಕಿದ್ದೀವಿ ಆ ಸಮಿತಿಯಲ್ಲೂ ಕೂಡ ನಮ್ಮ ಮಾಧ್ಯಮ ಮಿತ್ರರೇ ಬಂದು ಇದರಲ್ಲಿ ಬರೀ ಇಂಜಿನಿಯರ್ಸೇ ಹಾಕಿದ್ದೀರಿ ಬೇರೆಯವ್ರನ್ನೂ ಹಾಕಿ ಅಂತ ಸಿ ಓರನ್ನ ಮತ್ತು ನನ್ನ ರಿಕ್ವೆಸ್ಟ್ ಮಾಡಿದಾಗ ನಾವು ಅದಕ್ಕೆ ಎನ್ ಐ ಟಿ ಕೆ ಅವ್ರನ್ನ ಮತ್ತೆ ಇನ್ನೂ ಇಂಡಿಪೆಂಡೆಂಟ್ ಆಗಿ ಆ ಲೋಕಲ್ ಗ್ರಾಮಸ್ಥರಾಗಲಿ ಯಾರನ್ನ ಅವ್ರನ್ನೂ ಕೂಡ ಗಣ್ಯಕ್ಕೆ ತಗೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಎರಡನೇ ಸರಿ ನಾವು ವಿಚಾರಣೆ ತೊಗೊತಾ ಇದ್ವಿ ಆ ವರದಿ ಇನ್ನೂ ನನಗೆ ಬಂದಿಲ್ಲ ಇವತ್ತು ನಾಳೆ ಸಿ ಓರಿಲ್ಲ ಬೆಂಗಳೂರಲ್ಲಿ ಇದು ಬರ್ತಾರೆ ಬುಧವಾರ ಬಂದ ತಕ್ಷಣ ನಾವೇ ಖುದ್ದಾಗಿ ಇಬ್ಬರು ಒಂದು ಜಾಯಿಂಟ್ ರಿಪೋರ್ಟ್ ಏನಿದು ಮಾಡ್ತಾರೆ ಎಲ್ಲ ಅಧಿಕಾರಿಗಳನ್ನ ಸೇರಿಸಿ ಆ ಸಮಿತಿಯಲ್ಲಿ ಇದ್ದಾರೆ ಅವರಿಂದ ಒಂದು ವರದಿ ತೊಗೊತೀವಿ ಅಕಸ್ಮಾತ್ ಅವಶ್ಯಕತೆ ಇದ್ದರೆ ನಮಗೂ ಕೂಡ ಖಾತ್ರಿ ಬೇಕು ಅಂದರೆ ನಾನು ಮತ್ತು ಸಿ ಓರ್ ಇಬ್ಬರು ಕೂಡ ಮತ್ತೊಮ್ಮೆ ಅಲ್ಲಿ ಸ್ಪಾಟ್ ನೋಡ್ತೀವಿ ಎರಡನೇ ವಿಚಾರ ಅಲ್ಲಿರೋದ್ರು ಮನೆ ವಿಚಾರ ಬಂದ ಮನೆಯದು ಭಾಳ ಹಳೇದು ಅಂತ ಅಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ ಬಟ್ ಇವ್ರು ಇಲ್ಲಿ ಹೊಸದಾಗಿ ಮಾಡಿರೋದು ಅಂತ ಹೇಳ್ತಿದ್ದಾರೆ ದಾಖಲೆ ಕೊಡ್ತಾ ಇದ್ದಾರೆ ದಾಖಲೆ ಅವ್ರ ಹತ್ರ ಇದೆ ಅಂದರೆ ನಮ್ಮ ಹತ್ರನೂ ಇರಲೇಬೇಕು ಸೊ ನಿಜವಾಗ್ಲೂ ಇವ್ರು ಹೇಳಿದಂಗೆ ವರದಿ ಭಾಳ ಅಂದರೆ ತಪ್ಪಾಗಿದೆ ಅಥವಾ ವರದಿ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಕನ್ಸರ್ನ್ ಯಾರಿದ್ದಾರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೇಬೇಕಾಗ್ತದೆ ಒಂದು ಬಟ್ ಎರಡು ರೀತಿ ನಾನು ನೋಡಬೇಕಾಗುತ್ತೆ ಏನು ವರದಿ ಕೊಟ್ಟಿದ್ದಾರೆ ಅಥವಾ ಎರಡನೇ ವರದಿ ನಮಗೆ ಹೇಗೆ ಬರುತ್ತೆ ಅದ್ರ ಮೇಲೆ ನಾನು ಮುಂದಿನ ನಿರ್ಧಾರ ತೊಗೋಬೋದು ಎನ್ ಐ ಟಿ ಕೇ ಅವರು ಒಂದು ಸರಿ ಬಂದಾಗ್ಲೇ ನೋಡ್ಕೊಂಡು ಹೋಗಿದ್ದಾರೆ ಬಿಕಾಸ್ ನಿಮಗೆ ಗೊತ್ತಿರ್ಬೋದು ಕೆಟ್ಟಿಕಲ್ ಇಶ್ಯೂ ಇರ್ಬೋದು ಬೇರೆ ಬೇರೆ ಇದರಲ್ಲಿ ಎಲ್ಲ ನಾವು ಯಾವ್ದು ಲ್ಯಾಂಡ್ ಸ್ಲೈಡ್ ಅಂತ ಹಾಕ್ತದೆ ಅದೆಲ್ಲ ನಾವು ಒಂದು ಎರಡನೇ ಒಪಿನಿಯನ್ ಅಂತ ತೊಗೊತೀವಿ ನಮ್ಮ ಇಂಜಿನಿಯರ್ ಜೊತೆಗೆ ಎನ್ ಐ ಟಿ ಕೆ ಅವ್ರು ಇದನ್ನು ನಾರ್ಮಲಿ ಎನ್ ಐ ಟಿ ಕೆ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿ ಯಾವ ರೀತಿ ಆಗಬೇಕು ಅನ್ನೋ ಒಂದು ಇದನ್ನು ಹೇಳ್ತಾರೆ ಇದರಲ್ಲೂ ಕೂಡ ಏನು ಹೇಳಿದ್ದಾರೆ ಅನ್ನೋದು ಬಗ್ಗೆ ಎನ್ ಐ ಟಿ ಕೆ ರಿಪೋರ್ಟ್ ಬಂದಲ್ಲೇ ನಾವು ಮುಂದಿನ ಕ್ರಮ ತಗೋಬೋದು ಪರಿಹಾರ ಈಗ ಪರಿಹಾರದ್ದು ಹಿಂದೆ ಇದು ಮಾಡಿದಾಗ ಏನು ಇವ್ರದ್ದು ಹಾಸ್ಪಿಟಲ್ ವೆಚ್ಚ ಇರ್ಬೋದು ಅಥವಾ ಇದಕ್ಕೆ ಮರಣದ್ದಂತೂ ಆಗಲೇ ಪರಿಹಾರ ಪೇ ಆಗಿದೆ ಅದರಲ್ಲಿ ಏನೂ ಇದಿಲ್ಲ ಮತ್ತು ಇನ್ನೊಂದು ಇವರು ಡಿಸೇಬಲ್ಡ್ ಎರಡು ಕಾಲು ಇವಾಗ ಕಳ್ಕೊಂಡಿದ್ದಾರೆ ಅವರಿಗೆ ನಾವು ನಮ್ಮ ಡಿಸೇಬಲ್ಡ್ ಇದರಲ್ಲಿ ಏನೇನು ಮಾಡಬೇಕು ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅಂತ ಒಂದಿದೆ ಇನ್ನೊಂದು ಪರಿಹಾರ ಅಂದರೆ ಮನೆ ಈಗ ಮನೆ ಬಿದ್ದೋಗಿದೆ ಅದನ್ನು ಫಸ್ಟು ನಾವು ರೆಡಿ ಮಾಡಿ ಕೊಡಬೇಕು ಮತ್ತು ಹೊಸದಾಗೂ ಕೂಡ ನಾವು ಆರ್ಯ ರೀತಿಯಲ್ಲಿ ಅಡೀಲಿ ಯಾವುದಾದ್ರು ಒಂದು ನಮ್ಮ ಮನೆ ಹೌಸಿಂಗ್ ಸ್ಕೀಮ್ ಅಡೀಲಿ ಅವ್ರಿಗೆ ಮಾಡಿ ತಕ್ಷಣ ನಾವು ಮಾಡಿ ಕೊಡಬೇಕು ಅದ್ರ ಜೊತೆಗೆ ಇನ್ನೂ ಹೆಚ್ಚು ಪರಿಹಾರ ಯಾಕಂದರೆ ಇದೊಂದು ಭಾಳ ಐ ವುಡ್ ಸೇ ಒನ್ ಆಫ್ ಅ ಕೈಂಡ್ ಥರ ಇದಾಗಿರೋದು ಭಾಳ ಆಗೋಲ್ಲ ಕುಟುಂಬಸ್ಥರನ್ನೆಲ್ಲ ಕಳ್ಕೊಂಡು ತಾನು ಕೂಡ ತಮಗೂ ಕೂಡ ಆಗಿರುವಂಥದ್ದು ಸೊ ಇದು ಮಾನವೀಯತೆ ದೃಷ್ಟಿಯಿಂದ ನಮ್ಮಿಂದ ಹೆಚ್ಚು ಹೇಗೆ ಪರಿಹಾರ ಇದಾಗುತ್ತೆ ಅದನ್ನು ಕೂಡ ನೋಡ್ತೀವಿ ಸರ್ಕಾರದ ಜೊತೆಗೇ ಬೇರೆಯವರು ಕೂಡ ಎಷ್ಟೊಂದು ಜನ ಸಹಾಯ ಹಸ್ತ ಚಾಚಿಸ್ತಾರೆ ಆ ಇದರಲ್ಲಿ ತಾವೆಲ್ಲರೂ ಬಂದಿದ್ದೀರಿ ಇವಾಗೆಲ್ಲ ಬಂದಿದ್ದಾರೆ ಆ ರೀತಿ ಹೆಚ್ಚು ಪರಿಹಾರ ಹೇಗೆ ಕೊಡಬೇಕು ಅದು ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲಾಡಳಿತ ವತಿಯಿಂದ ಖಂಡಿತ ಆಗ್ತದೆ ಆದಷ್ಟು ಬೇಗ ಆಗ್ತದೆ